ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಚರಣೋ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ಭಾಗವತದ ಶ್ರೀಮದ್ ಭಾಗವತದ ಮಹಾಮಹಿಮೆಯನ್ನ ತಿಳಿಸ್ತಾ ಇದ್ದಾರೆ. ಎರಡನೇ ಸ್ಕಂದದ ಮಹಾಮಹಿಮೆಯನ್ನ ಹೇಳ್ತಾ ಇದ್ದಾರೆ. ಬ್ರಹ್ಮೋವಾಚ ದ್ವಿತೀಯ ಸ್ಕಂದ ಮಾಹತ್ಯಂ ಶೃಣುವತ್ಸ ಸಮಾಸತಃ ಬ್ರಹ್ಮಸ್ವಹರಣಾಜ್ಜನ್ಯಂ ಪಾಪಂ ಸದ್ಯೋ ವಿನರ್ಶತಿ. ಬ್ರಹ್ಮಸ್ವ ಹರಣವನ್ನ ಮಾಡಬಾರದು ಅಂದ್ರೆ ಬ್ರಾಹ್ಮಣರ, ವಿಶೇಷವಾಗಿ ಜ್ಞಾನಿಗಳ ಪದಾರ್ಥಗಳನ್ನ ಅವರ ಅನುಮತಿ ಇಲ್ಲದೆ ಹರಣ ಮಾಡುವಂಥದ್ದು, ಕದಿಯುವಂಥದ್ದು, ತೆಗೆದುಕೊಳ್ಳುವಂಥದ್ದು ಬ್ರಹ್ಮಸ್ವ ಮಹಾನ್ ದೋಷವಾಗಿರುವಂಥದ್ದು. ಆ ದೋಷದ ಪರಿಹಾರಕ್ಕೋಸ್ಕರವಾಗಿ ವಿಶೇಷವಾಗಿ ಎರಡನೇ ಸ್ಕಂದದ ಮಹಾತ್ಮೆಯನ್ನ ತಿಳಿಸ್ತಾ ಇದ್ದೀನಿ, ಕೇಳು ಅಂತ ಹೇಳಿ ನಾರದರು ಬ್ರಹ್ಮದೇವರು ನಾರದರಿಗೆ ತಿಳಿಸ್ತಾ ಇದ್ದಾರೆ. ಅಯೋಧ್ಯ ಅನ್ನುವಂತಹ ಪಟ್ಟಣದಲ್ಲಿ ಭೂರಿ ವಿಶ್ರುತ್ ಅನ್ನುವಂತಹ ವೈಶ್ಯ ಇದ್ದಾನೆ. ಅವನ ಕಥೆಯನ್ನ ಹೇಳ್ತೀನಿ ಕೇಳು. ಅಯೋಧ್ಯ ನಗರೇ ರಮ್ಯೆ ವೈಶ್ಯೋ ಅಭೂತ್ ಭೂರಿ ವಿಶ್ರುತಃ. ಬ್ರಹ್ಮದೇವರ ಮಾತು ಬಹಳ ಸುಂದರವಾಗಿ ತಿಳಿಸ್ತಾರೆ ಕಥೆಯನ್ನ. ಅವನ ಸ್ವಭಾವ ಹೇಗೆ? ವೈಶ್ಯ, ಅವನ ಸ್ವಭಾವ ತುಂಬಾ ಸಾತ್ವಿಕನಾಗಿರುವಂಥವನು. ಪ್ರತಿನಿತ್ಯ ಬ್ರಾಹ್ಮಣರಿಗೆ 100 ಗೋವುಗಳನ್ನು ದಾನ ಮಾಡ್ತಾ ಇದ್ದ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನಿತ್ಯಂ ಧೇನು ಶತಂ ಚೈವ ಬ್ರಾಹ್ಮಣಾನೋ ದದಾತಿ ಚ. 100 ಗೋವುಗಳನ್ನ ಜೀವಮಾನದಲ್ಲಿ ಒಂದು ಸಾರಿ ಒಂದು ಗೋದಾನ ಕೊಡೋದೇ ನಮಗೆ ಕಷ್ಟಕರವಾಗಿರುವಂಥದ್ದು. ಬಹಳ ಯೋಚನೆ ಮಾಡ್ತಾರೆ, ಅಯ್ಯೋ ಗೋದಾನ ಕೊಡ್ಬೇಕಂತಾರೆ. ಅಂಥದ್ರಲ್ಲಿ ಆ ವೈಶ್ಯ ನಿತ್ಯದಲ್ಲಿ 100 ಗೋದಾನವನ್ನ ಒಳ್ಳೆಯ ಜ್ಞಾನಿಗಳಿಗೆ ಕೊಡ್ತಾ ಇದ್ದ. ಅವನಿಗೆ ಸುದರ್ಶನ ಅನ್ನುವಂತಹ ಇನ್ನೊಂದು ಹೆಸರಿತ್ತು ಅಂತಾರೆ ಬ್ರಹ್ಮದೇವರು. ಅವನಿಗೆ ಇನ್ನೊಂದು ಹೆಸರು ಸುದರ್ಶನ.
ಅವನು ತುಲಾ ಪುರುಷ ದಾನವನ್ನು ಸಹ ದಾನ ಮಾಡಿದ್ದಾನೆ. ಒಂದಿನ ಕಲಾ ಮಾತ್ರ ಸಾಧನಿ ದ್ವಾದಶಿ ಇತ್ತು. ಬ್ರಹ್ಮದೇವರು ಮಾತು ನೋಡಿ ಎಷ್ಟೆಲ್ಲ ಹೇಳ್ತಾರೆ, ಪಂಚಾಂಗದಲ್ಲಿ ಹಾಕಿರ್ತಾರೆ, ಕಲಾ ಮಾತ್ರ ಸಾಧನಿ ಅಂತ ಕೊಟ್ಟಿರ್ತಾರೆ. ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು ಕಲಾ ಮಾತ್ರ ಸಾಧನಿ ದ್ವಾದಶಿ ಇರುವಂಥದ್ದು. ಕಲಾ ಮಾತ್ರಾತು ದ್ವಾದಶಿ ಅಂತ ಶ್ಲೋಕದಲ್ಲಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನಿಗೆ ಗೋದಾನ ಮಾಡ್ಬೇಕಲ್ಲ, ನಿತ್ಯದಲ್ಲಿ ಸಂಕಲ್ಪ ಅವನಿಗೆ 100 ದಾನ ಮಾಡಬೇಕು ಅಂತ. ದ್ವಾದಶಿ ಅಷ್ಟು ಬೆಳಗ್ಗೆ ಬೇಗ ಗೋವು ಸಿಗ್ಲಿಲ್ಲ ದಾನ ಮಾಡ್ಲಿಕ್ಕೆ. ಸಂಕಲ್ಪ ಮಾಡ್ಕೊಂಡ, ಆಲೋಚನೆ ಮಾಡ್ದ, ದ್ವಾದಶಿಯನ್ನ ಮೀರಿದ್ರೆ ಮಹಾದೋಷ ಬರ್ತದೆ ಅಂತ ಮನಸ್ಸಿನಲ್ಲೇ ಯೋಚನೆ ಮಾಡಿ ಗೋದಾನ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ. ಸ್ವಲ್ಪ ಕಾಲದಲ್ಲೇ ಆ ವೈಶ್ಯ ಮೃತನಾಗಿ ಹೋಗಿದ್ದಾನೆ. ಅವನ ಹೆಂಡತಿ, ಮಕ್ಕಳು, ಸಹೋದರರು ಯಾರೂ ಹಣದ ಆಸೆಯಿಂದ ಗೋದಾನ ಮಾಡಿಬಿಟ್ರೆ ಮತ್ತೆ ದುಡ್ಡು ಖರ್ಚಾಗತ್ತೆ, ಹಾಗಾಗಿ ಆ ಹಣದ ಆಸೆಯಿಂದ ಯಾರು ಗೋದಾನವನ್ನೇ ಮಾಡಲಿಲ್ಲ. ಇದರಿಂದ ಆ ವೈಶ್ಯನಿಗೆ ರೌರವ ನರಕ ಪ್ರಾಪ್ತಿಯಾಗಿರುವಂಥದ್ದು. ನಾರದ, ಕಬ್ಬಿಣದ ಪುಡಿಯಾಗಲಿ, ಕಲ್ಲಿನ ಪುಡಿಯಾಗಲಿ, ಹಾಲಾಹಲ ವಿಷವಾಗಲಿ, ಮನುಷ್ಯನನ್ನ, ಯಾವುದೇ ಮನುಷ್ಯ ಆಗಿರಬಹುದು, ಅದನ್ನ ತಿಂದು ಎಷ್ಟೋ ಕಷ್ಟಪಟ್ಟು ಅದನ್ನ ಜೀರ್ಣಿಸ್ಕೊಳ್ಳಬಹುದು. ಆದರೆ ಬ್ರಹ್ಮಸ್ವವನ್ನ, ಬ್ರಾಹ್ಮಣರ ಸೊತ್ತನ್ನ ಹರಣ ಮಾಡಿ ಜೀವಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡ್ರಿ. ಲೋಹ ಚೂರ್ಣಂ ಶಿಲಾಚೂರ್ಣಂ ವಿಷಂ ಹಾಲಾಹಲಂ ಮಹತ್ ಜೀರ್ಯತೆ ಮನುಷ್ಯಸರ್ವಂ ಬ್ರಹ್ಮಸ್ವಂ ನೈವ ಜೀರ್ಯತೆ. ಬ್ರಾಹ್ಮಣರ ವಸ್ತುಗಳನ್ನ ಅಪ್ಪಿ ತಪ್ಪಿ ಸಹಿತ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಜ್ಞಾನಿಗಳು ಅನುಮತಿ ಪಡೆಯದೆ ಯಾವ ಪದಾರ್ಥವನ್ನು, ಯಾರ ಪದಾರ್ಥವನ್ನು ತಗೊಳ್ಬಾರದು. ಅದರಲ್ಲಿ ಬ್ರಾಹ್ಮಣರ ಪದಾರ್ಥವನ್ನು ಮೊದಲು ತಗೋಬಾರದು. ನಾನಾ ರೀತಿಯಾಗಿರುವಂತಹ ಕಷ್ಟಗಳನ್ನ ಅನುಭವಿಸಿ ಮತ್ತೆ ಹುಟ್ಟಿ ಬಂದಿದ್ದಾನೆ. 12 ವರ್ಷಗಳ ಕಾಲ ಕಳೆದು 13ನೇ ವರ್ಷ ಮುದ್ಗಲ ಅನ್ನುವಂತಹ ಋಷಿಗಳಿಂದ ಈ ಎರಡನೇ ಅಧ್ಯಾಯದ ಮಹಿಮೆಯನ್ನ ಶ್ರವಣ ಮಾಡಿದ್ದಾನೆ. ಮುದ್ಗಲೇನ ನದೀ ತೀರೇ, ನದಿ ತೀರದಲ್ಲಿ ಮುದ್ಗಲ ಅನ್ನುವಂತಹ ಜ್ಞಾನಿಗಳು ಸಿಕ್ಕಿದ್ದಾರೆ. ಅವರು ಉಪದೇಶವನ್ನು ಮಾಡಿದ್ದಾರೆ. ಸಂಸ್ಕಾರದ ಬಲದಿಂದ ಹಿಂದೆ ಮಾಡಿರುವಂತಹ ಪುಣ್ಯ ಇದೆ, ನೂರಾರು ಗೋದಾನ ಮಾಡಿದ್ದಾನೆ. ಆದರೆ ಒಂದು ಸಣ್ಣ ತಪ್ಪಿನಿಂದ, ಮಾಡೋದು ಸಣ್ಣ ತಪ್ಪು, ಆದರೆ ಅದರ ಫಲ ಬಹಳಷ್ಟು ಕೆಟ್ಟದಾಗಿರುವಂಥದ್ದು. 12 ವರ್ಷಗಳ ಕಾಲ ಕಳೆದು 13ನೇ ವರ್ಷ ಆ ಮುದ್ಗಲ ಋಷಿಗಳಿಂದ ಎರಡನೇ ಸ್ಕಂದದ ಮಹಾಮಹಿಮೆಯನ್ನ ಕೇಳಿದ್ದಾನೆ. ಅದರ ಫಲದಿಂದ ತನ್ನ ದೇಹವನ್ನ ಬಿಟ್ಟಿದ್ದಾನೆ. ದಶ್ಯಮಾನಸ್ಯ ದೇಹಸ್ಯ, ದೇಹವನ್ನ ಬಿಟ್ಟಿದ್ದಾನೆ. ಒಳ್ಳೆಯ ಸ್ವರ್ಗವನ್ನ ಅವನು ಪಡೆದಿದ್ದಾನಪ್ಪ. ಅಷ್ಟೇ ಅಲ್ಲ, ಅವನ ದೇಹ ಸುಡುವಂತಹ ಸಂದರ್ಭದಲ್ಲಿ ಒಳ್ಳೆಯ ಸುವಾಸನೆ ಬರ್ತಿತ್ತಂತೆ.
ಎಷ್ಟೋ ಜನ ಅದನ್ನ ಕುಡಿಯದೆ, ಆ ಹೊಗೆಯನ್ನ ಕುಡಿದೆ, ಆ ವಾಸನೆಯನ್ನ ತೆಗೆದುಕೊಂಡೇ ಅನೇಕರು ಮೋಕ್ಷಕ್ಕೆ ಹೋಗಿದ್ದಾರಂತೆ. ಯಾಕೆ? ಗೋದಾನ ಮಾಡಿದ ಫಲ ಅದನ್ನು ಹೇಳ್ತಾರೆ. ತದ್ಧೂಮ ಸ್ಪರ್ಶ ಮಾತ್ರೇಣ ಬಹವೋ ಮೋಕ್ಷತಾಂಗತಃ, ಬ್ರಹ್ಮದೇವರ ಮಾತು. ಇತಿತೇ ಕಥತಂ ಕಥಂ ಸರ್ವಂ ದ್ವಿತೀಯ ಶ್ರವಣೇ ಕೃತೆ. ಎರಡನೇ ಸ್ಕಂದದ ಮಾಹಾತ್ಮೆಯನ್ನು ಯಾರು ಶ್ರವಣ ಮಾಡ್ತಾರೋ ಬ್ರಹ್ಮಸ್ವಹರಣಾತ್ ಪಾಪಾನ್ ಮುಚ್ಚತೆ ನಾತ್ರ ಸಂಶಯ. ಬ್ರಹ್ಮಸ್ವಹರಣ ಮಾಡಿದ್ದೇನಾದ್ರೂ ಇದ್ರೆ ತಿಳಿದು ಮಾಡಬಾರದು, ಸರ್ವತಾ ಮಾಡಬಾರದು, ಮಹಾನ್ ದೋಷಕರವಾಗಿರುವಂಥದ್ದು. ಅಕಸ್ಮಾತಾಗಿ ಏನಾದರೂ ಮಾಡಿದ್ದೇನಾದ್ರೂ ಇದ್ರೆ ಅದು ಎರಡನೇ ಸ್ಕಂದದ ಮಾಹಾತ್ಮೆಯನ್ನ ಶ್ರವಣ ಮಾಡೋದ್ರಿಂದ ಬರ್ತದೆ. ಭಗವಂತನ ಪಾದಗಳು ಎರಡು ಪಾದಗಳಾಗಬೇಕಲ್ಲ, ಪ್ರಥಮ ಸ್ಕಂದ ಒಂದು ಪಾದ, ಎರಡನೇ ಸ್ಕಂದ ಇನ್ನೊಂದು ಪಾದ, ಎರಡು ಪಾದಗಳು. ಇಲ್ಲಿ ಭಗವಂತನಿಗೆ ಸಂಪಿಗೆ ಹೂವನ್ನ ಏರಿಸಬೇಕು ಅಂತ ಹೇಳ್ತಾರೆ. ಇನ್ನು ದೇವದಾರಿನಿಂದ ಗಂಧವನ್ನ ಏರಿಸಬೇಕು, ತೆಂಗಿನಕಾಯಿಯನ್ನ ಸಮರ್ಪಣೆ ಮಾಡಬೇಕು, ರತ್ನದಲ್ಲಿ ಹವಳ ಅದು ಭಗವಂತನಿಗೆ ಸಮರ್ಪಣೆ ಮಾಡಬೇಕಂತ ಎರಡನೇ ಸ್ಕಂದ. ಇನ್ನು ಧಾನ್ಯ ತೊಗರಿ ಬೇಳೆಯನ್ನ ಸಮರ್ಪಣೆ ಮಾಡಬೇಕು, ಪೂರ್ಣ ವಸ್ತ್ರವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು, ಆಭರಣಗಳಲ್ಲಿ ಹಾರವನ್ನ ಮಾಡಿ ಸಮರ್ಪಣೆ ಮಾಡಬೇಕು, ದಾನದಲ್ಲಿ ಅಶ್ವ ಅಂದ್ರೆ ಕುದುರೆಯನ್ನು ದಾನ ಕೊಡಬೇಕು. ಆಮೇಲೆ ಭಕ್ಷ್ಯ ಮಾಡೋದಾದ್ರೆ ಪೂರಿ ಮುಂತಾದ ಪದಾರ್ಥಗಳನ್ನು ಮಾಡಬೇಕು. ಪಾಪ ಯಾವ್ದು ಹೋಗ್ತದೆ? ಬ್ರಹ್ಮಸ್ವಹರಣ ಮಾಡಿದಂತಹ ಪಾಪ ಹೋಗ್ತದೆ. ಜೊತೆಗೆ ಬರುವಂತಹ ಪುಣ್ಯ ಅದು ಸುಗತಿ, ಒಳ್ಳೆಯ ಗತಿಯನ್ನ ಅವನು ಹೊಂದ್ತಾ ಇದ್ದಾನೆ. ನಮಗೆ ಗೊತ್ತಿಲ್ಲ ನಾವು ಯಾವ ಮಾಡಿದ್ದೇವೋ ಪಾಪ. ಅದಕ್ಕೆ ಇಲ್ಲಿ ಹೇಳಿರುವಂತಹ ಎಲ್ಲ ಪದಾರ್ಥಗಳನ್ನು ನೆನಪಿಟ್ಟುಕೊಂಡು ಎರಡನೇ ಸ್ಕಂದವನ್ನ ಎಲ್ಲರೂ ಶ್ರವಣ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಆಯಾ ಫಲಗಳನ್ನ, ಆಯಾ ಹೂವುಗಳನ್ನ, ರತ್ನವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು, ದಾನವನ್ನ ಕೊಡಬೇಕು ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ. ಆಗ ಭಗವಂತ ಆ ಕೃಷ್ಣ ಪರಮಾತ್ಮ ಭಾಗವತ ಗ್ರಂಥದ ಪ್ರತಿಪಾದ್ಯನಾಗಿರುವಂತಹ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ.